ಪ್ರವಾಹ ಭೀತಿ ಹಿನ್ನೆಲೆ ಸೊನ್ನ ಬ್ಯಾರೇಜ್ಗೆ ಡಿಸಿ ಫೌಜಿಯಾ ತರನ್ನುಮ್ ಭೇಟಿ ಪರಿಶೀಲನೆ. ಎಸ್ ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ಪ್ರವಾಹದ ಮುನ್ನೆಚ್ಚರಿಕೆ ಅರಿತು ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಹಾಗೂ ವಿಜಯಪುರ ಜಿಲ್ಲಾಧಿಕಾರಿ ಟಿ ಬಬ್ಲೂನ್ ಅವರು ಜಂಟಿಯಾಗಿ ಭೀಮಾ ನದಿಗೆ ನಿರ್ಮಿಸಲಾಗಿರುವ ಸೊನ್ ಬ್ಯಾರೇಜ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಹಾರಾಷ್ಟ್ರದ ಉಜ್ಜಯಿನಿ ಹಾಗೂ ವೀರ ಜಲಾಶಯದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ಪ್ರಮಾಣದ ನೀರು ಹೊರಗಡೆ ಬಿಟ್ಟಿರುವ ಹಿನ್ನೆಲೆಯಲ್ಲಿ ಭೀಮಾ ನದಿ ಪಾತ್ರದ ಪ್ರವಾಹ ಪರಿಸ್ಥಿತಿಯ ಕುರಿತು ಮುನ್ನೆಚ್ಚರಿಕೆ ಕೈಗೊಳ್ಳಲು ಭೇಟಿ ನೀಡಿ ಅವರು ಈಗಾಗಲೇ ಮಹಾರಾಷ್ಟ್ರದಲ್ಲಿ ಅಲ್ಪ ಪ್ರಮಾಣದಲ್ಲಿ ಮಳೆ ನಿಂತಿದ್ದು, ಉಜ್ಜಯಿನಿ ಹಾಗೂ ವೀರ ಜಲಾಶಯದಿಂದ ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹರಿಬಿಟ್ಟಿದ್ದು, ಭೀಮಾ ನದಿ ಪಾತ್ರದ ಜನರು ಮುನ್ನೆಚ್ಚರಿಕೆ ವಹಿಸಬೇಕು ಎಂದರು. ಮತ್ತು ನಮ್ಮ ಅಧಿಕಾರಿಗಳು ನೀಡುವ ಎಚ್ಚರಿಕೆ ಸೂಚನೆಗಳನ್ನು ಸಮಯಕ್ಕೆ ತಕ್ಕಂತೆ ಜನರು ಪಾಲಿಸಬೇಕು. ಅಧಿಕಾರಿಗಳು ಜನರಲ್ಲಿ ಜಾಗೃತಿ ಮೂಡಿಸಿ ನದಿ ಪಾತ್ರಕ್ಕೆ ಬಟ್ಟೆ ತೊಳೆಯಲು, ದನ ಕು- ಕರುಗಳಿಗೆ ನದಿ ಹತ್ತಿರಕ್ಕೆ ಹೋಗದಂತೆ ಅರಿವು ಮೂಡಿಸಿ ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಳ್ಳಬೇಕು ಎಂದರು. ನಂತರ ಬ್ಯಾರೇಜಿನ ಎಲ್ಲಾ ಕ್ರೆಸ್ಟ್ ಗೇಟ್ಗಳನ್ನು ಪರಿಶೀಲನೆ ನಡೆಸಿದರು ಮತ್ತು ಭೀಮಾ ನದಿ ತೀರದಲ್ಲಿ ಯಾವ ಯಾವ ಗ್ರಾಮಗಳು ಅತಿ ಹೆಚ್ಚು ಪ್ರವಾಹಕ್ಕೆ ಒಳಗಾಗುತ್ತವೆ ಎಂದು ಅಧಿಕಾರಿಗಳಿಂದ ಮಾಹಿತಿ ಪಡೆದು ಅಗತ್ಯ ಮುನ್ನೆಚ್ಚರಿಕೆ ವಹಿಸುವಂತೆ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಭನ್ವರ್ ಸಿಂಗ್ ಮೀನಾ, ತಹಸೀಲ್ದಾರ್ ಸಂಜೀವ್ ಕುಮಾರ್ ದಾಸರ್, ಸಂತೋಷ್ ಸಜ್ಜನ್ ಸೇರಿದಂತೆ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆ ಸ್ವಿಮ್ಮರ್ಸ್, ಈಜುಗಾರರು ಐಡೆಂಟಿಫೈ ಮಾಡಿ ಪಟ್ಟಿ ಮಾಡಿಸಿ, ಅವ್ರಿಗೆ ಕರೆಸಿ ಒಮ್ಮೆ ಚೆಕ್ ಮಾಡಿ, ಅವ್ರು ಅವೈಲೇಬಲ್ ಇದ್ದಾರೆ ಇಲ್ಲ ಅಂತ ಚೆಕ್ ಮಾಡಿಸಿ.
ಹೌದು. ಹಾಂ,
ಎಲ್ಲ ಸುಮ್ ಸುಮ್ಮನೆ ಬಂದು ಬಟ್ಟೆ ತೊಳೆಯೋದು, ಬಾಗಿನ ಹಾಕೋದು ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಆಯ್ತು ಮೇಡಮ್.
ಮೂರ್ನಾಲ್ಕು ದಿವಸ ಅದೆಲ್ಲ ಆಗಬಾರ್ದು.
ನಾವು ಡಂಗೂರು ಸಾರಿದ್ದೇವೆ ಮೇಡಮ್ ರೀ.
ಡಂಗುರ ಎಲ್ಲ ಕಡೆ ಆಗಿದೆ, ಎಲ್ಲ ನೂರ ಅರವತ್ತು ಗ್ರಾಮಗಳಲ್ಲಿ ಮಾಡಿಸಿದ್ದೀವಿ.
ಹಾಂ, ಆಯ್ತು.
ಬಟ್ ನೀವು ಇಲ್ಲಿ ಸ್ಪೆಸಿಫಿಕ್ಲಿ ಹೇಳ್ತಾ ಇರೋದು ಸೊನ್ನೆ ಅಲ್ಲಿವರೆಗೆ ಬಂತು ನೋಡಿ ಇಪ್ಪತ್ತು ಇಪ್ಪತ್ತನೇ ಇಸ್ವಿಯಲ್ಲಿ.
ಹಾಂ, ಆಯ್ತು ಮೇಡಮ್. ಹಾಂ, ಬಂತು.
ಅದು ಆಗಬಾರ್ದು ರೀತಿ ನೋಡ್ಕೊಳ್ಬೇಕು.
ಆಯ್ತು ಮೇಡಮ್.
ಗ್ರಾಮ ಪಂಚಾಯತ್ ಮೆಂಬರ್ಸ್ ಎಲ್ಲ ಸೇರಿ, ಗ್ರಾಮಸ್ಥರಿಗೆ ಸೇರಿ ಒಂದು ಮೀಟಿಂಗ್ ತರ ಮಾಡಿ, ರೋಡ್ ಆಫೀಸರ್ ಯಾರಿದ್ದಾರೆ ಅವ್ರಿಗೂ ಒಂದು ಮೀಟಿಂಗ್ ಮಾಡಿ.
ಹಾಂ, ಆಯ್ತು. ಹಾಂ, ಅವರು ಕೆಳಗಡೆ ಮ್ಯಾಗೆ ಹತ್ತಿರ ಹಾಕಿದ್ರು ಕೆಳಗಡೆ ಊಟ.
ಅಲ್ಲ, ಪರವಾಗಿಲ್ಲ, ಅವ್ರು ನಾನು ನಿಮ್ಗೆ ಹೇಳ್ತಾ ಇರೋದು, ನೀವು ಅವ್ರಿಗೆ ಹೇಳಿ.
ಆಯ್ತು.
Five minutes five into twenty nine one fifty three into seven five seven means two and half hours.
ಅರ್ಧ ಓಪನ್
Gate open ಮಾಡಬೇಕು ಟೈಮಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿ.
ಇದೆ. ಅದೆಲ್ಲ ಹೇಳೋದಿಲ್ಲ ರೀ, ಮಾಡ್ತಾರೆ.
ಇದೆಯಲ್ಲ ಜನರೇಟರ್.
ಇದು ಕೆಳಗಡೆ ನೋಡಿ, ಅದು ಸೈಡ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ. Not the dam, bridge bridge ಹೇಳ್ತಾ ಇರೋದು. ಅಲ್ಲಿ ಸ್ವಲ್ಪ
ಎಲ್ಲ ನಿಮ್ಮ ಊರವರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್.
ನಮಸ್ಕಾರ. ಭೀಮಾ ನದಿಯಲ್ಲಿ ಮಹಾರಾಷ್ಟ್ರ ರಾಜ್ಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೀರು ಬರ್ತಾ ಇರೋದ್ರಿಂದ ಅದನ್ನು ಪರಿಶೀಲನೆ ಮಾಡಕ್ಕೆ ಆ, ವಿಜಯಪುರ ಜಿಲ್ಲಾಧಿಕಾರಿಗಳಾದ ನಾನು ಮತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಮೇಡಮ್ ಫೌಜಿಯಾ ತರನ್ನುಮ್ ಅವರು, ಕಲಬುರಗಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಭವಾಸ್ ಸಿಂಗ್ ಮೀನಾ ಅವರು ಮತ್ತು ಅಧಿಕಾರಿಗಳು ಎಲ್ಲ ಬಂದಿದ್ದೀವಿ. ಮಹಾರಾಷ್ಟ್ರದ ಆ, ಬಿ ಉಜ್ಜಯಿನ್ ಡ್ಯಾಮ್ ಡ್ಯಾಮ್ಗೆ ಅಪ್ಸ್ಟ್ರೀಮ್ ಇಂದ ಜಾಸ್ತಿ ನೀರು ಬರ್ತಾ ಇತ್ತು. ಆದ್ರಿಂದ ಉಜ್ಜಯಿನ್ ಡ್ಯಾಮ್ ಇಂದ ಆ, ಒಂದು ಪಾಯಿಂಟ್ ಮೂರು ಲಕ್ಷ ಕ್ಯೂಸೆಕ್ಸ್ ಅಷ್ಟು ನೀರು ಬಿಡುಗಡೆ ಮಾಡ್ತಾ ಇದ್ರು. ಅದೇ ರೀತಿ ವೀರ್ ಡ್ಯಾಮ್ ಇಂದ ಕೂಡ ಅರೌಂಡ್ ನಲವತ್ತು ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರು, ಇದು ಗರಿಷ್ಠ ಲೆವೆಲ್ ನಾನು ಹೇಳ್ತಾ ಇರೋದು, ಬಿಡ್ತಾ ಇದ್ರು. ಆದ್ರಿಂದ ನಮ್ಮ ಜಿಲ್ಲೆಗಳಿಗೆ ಏನಾದರೂ ಪ್ರವಾಹ ಆಗುವ ಸಾಧ್ಯತೆ ಇದೆ ಎಂಬುದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿದ್ದೀವಿ. ಈಗ ಅಲ್ಲಿ ಮಳೆ ಕಡಿಮೆ ಆಗಿ ಡಿಸ್ಚಾರ್ಜ್ ಕೂಡ ಕಡಿಮೆ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಆ, ಉಜ್ಜಯಿನಿ ಡ್ಯಾಮ್ ಇಂದ ಒಂದು ಲಕ್ಷ ಕ್ಯೂಸೆಕ್ಸ್ ಮತ್ತು ವೀರ್ ಡ್ಯಾಮ್ ಇಂದ ಯಾವುದೋ ಡಿಸ್ಚಾರ್ಜ್ ಇರು ಇಲ್ಲದೆ ಇರುವುದರಿಂದ ಆ, ನಮ್ಮ ಜಿಲ್ಲೆಗಳಿಗೆ ನೆರೆಯಾಗುವ ಸಾಧ್ಯತೆ ಕಡಿಮೆ. ಆದರೂ ಇಲ್ಲಿ ಸೊನ್ನ ಬ್ಯಾರೇಜ್ ಅಲ್ಲಿ ಆ, ಎಲ್ಲ ಕರೆಕ್ಟ್ ಆಗಿದೆ ಮತ್ತು ಗೇಟ್ಸ್ ಎಲ್ಲ ಸರಿಯಾಗಿ ವರ್ಕ್ ಆಗ್ತಾ ಇದೆ ಎಂಬುದ್ರ ಬಗ್ಗೆ ಪರಿಶೀಲನೆ ಮಾಡಿದೀವಿ. ಎಲ್ಲ ಸರಿಯಾಗಿ ಕೆ ಎನ್ ಎನ್ ಎಲ್ ಇಲಾಖೆಯಿಂದ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ಸಾರ್ವಜನಿಕರು ಯಾವುದು ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಅಧಿಕಾರಿಗಳು ಏನಾದರೂ ಆ, ಮಾಹಿತಿ ನೀಡಿದಲ್ಲಿ, ಎಚ್ಚರಿಕೆ ನೀಡಿದಲ್ಲಿ ಅದನ್ನು ಪಾಲಿಸಬೇಕನ್ನು ನಾವು ಕೋರಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆ ಮಹಾರಾಷ್ಟ್ರ ಗೌರ್ಮೆಂಟ್ ಇಂದ ಡಿ ಸಿ ಸೋಲಾಪುರ್ ವತಿಯಿಂದ ಮಾಹಿತಿ ಬಂದಿದೆ, ಒಂದ್ ಲಕ್ಷ ಕ್ಯೂಸೆಕ್ಗಿಂತ ಜಾಸ್ತಿನೇ ನೀರವರು ಬಿಡ್ತಾ ಇದ್ದಾರೆ ಅಂತ. ತಮ್ಮೆಲ್ಲರಿಗೂ ಗೊತ್ತಿದೆ, ಹಿಂದಿನ ಎರಡ್ ಸಾವಿರ ಇಪ್ಪತ್ತರಲ್ಲಿ ಸ್ವಲ್ಪ ಆ, ಅತಿವೃಷ್ಟಿದು ವಾತಾವರಣ ಇತ್ತು. ಅದೇ ರೀತಿ ಈ ವರ್ಷ ಆಗ್ಬಾರ್ದು ಮತ್ತು ನಾವು ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಬೇಕು ಅಂತ ಆ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಿಜಾಪುರ್ ಮತ್ತು ಗುಲ್ಬರ್ಗಾದು ಬಾರ್ಡರ್ ಇದೆ ಸೊನ್ನ ಬ್ಯಾರೇಜ್, ನಮಗೆ ಗೊತ್ತಿದೆ. ನಮ್ಮ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮಾಡೋದು, ಆ, ಅಂತರ ಜಿಲ್ಲೆ ಸ್ವಲ್ಪ ಸಮನ್ವಯ ಮಾಡಿಸಬೇಕು ಅಂತ ಹೇಳಿ ನಾವು ಒಟ್ಟಿಗೆ ಇಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ. ಸಿ ಅವರಾಗಲಿ, ಡಿ ಸಿ ಬಿಜಾಪುರ್ನವರಾಗಲಿ, ನಾನಾಗಲಿ ಎಲ್ಲರೂ ಬಂದಿದ್ದೀವಿ, along with all the taluk level officers. Nodal ಅಧಿಕಾರಿ ಅವರಿದ್ದಾರೆ. ಒಂದೊಂದು ಊರಿಗೆ ಒಂದೊಂದು ನೋಡಲ್ ಅಧಿಕಾರಿ ನಾವು ನೇಮಕಾತಿ ಮಾಡಿದ್ದೀವಿ. ಅವರೆಲ್ಲರೂ ಬಂದು ಏನು ಸ- ಸೊನ್ನ ಬ್ಯಾರೇಜಲ್ಲಿ ಹೇಗಿದೆ ವ್ಯವಸ್ಥೆ ಮತ್ತು ಡೌನ್ ಸ್ಟ್ರೀಮ್ ಅಂಡ್ ಅಪ್ ಸ್ಟ್ರೀಮ್ ಗ್ರಾಮಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ, ಅಲ್ಲಿ ಅವರು ಧನುರ ಎಲ್ಲ ಹಾರಿಸಿದ್ದಾರೆ, ಎಲ್ಲ ಕಡೆ ಹೇಳಿದ್ದಾರೆ, ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಡಿ ಸಿ ಬಿಜಾಪುರ್ನವರು ಹೇಳಿದಾಗೆ ಆ, ಯಾವುದೇ ರೀತಿ ಆತಂಕ ಪಡುವುದು ಅವಶ್ಯಕತೆ ಇಲ್ಲ. ಆದರೂ ನಮ್ದು ಜಾಗೃತ ಇರಬೇಕು, ನಾವು ಎಚ್ಚರಿಕೆಯಿಂದ ಇರಬೇಕು. ಯಾರು ಮೀನುಗಾರರು ಹೋಗ್ತಾರೆ ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗ್ಬೇಕು, ಸ್ವಿಮ್ಮರ್ಸ್ಗೆ ಇನ್ಫಾರ್ಮ್ ಮಾಡಿ ಹೋಗ್ಬೇಕು. ಗ್ರಾಮ ಪಂಚಾಯತಿನವ್ರಿಗೆ ನಾವು ಈಗಾಗಲೇ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಯಾವ ಕಡೆ ಇದೆಲ್ಲ ಬಟ್ಟೆ ಎಲ್ಲ ತೊಳೆಯೋದು ಎಲ್ಲ ಮಾಡಬಾರ್ದು ಅಂತ ಮತ್ತು ಬೇರೆ ಬೇರೆ ರೀತಿ ಆ, ಬಾಗಿನ ಹಾಕ್ಸೋದು ಎಲ್ಲ ಬರ್ತಾರೆ ಜನರು. ಈಗ ಶ್ರಾವಣ ಮಾಸ ಇದೆ, ಸ್ವಲ್ಪ ನೀವು ನದಿ ದಾಟಿ ಆ, ಆ ಒಂದು ತೆರೆನಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿಸ್ತಾರೆ ಅಂದ್ರೆ ಸ್ವಲ್ಪ ಉತ್ತಮ ಅಂತ ನನ್ನ ಅಭಿಪ್ರಾಯ. ತಾವೆಲ್ಲರೂ ಸ್ವಲ್ಪ ಎಚ್ಚರಿಕೆ ಇರಲಿ ಮತ್ತು ಜೊತೆಗೆ ತಾಲೂಕು ಆಡಳಿತ ಆಗಲಿ, ಜಿಲ್ಲಾ ಆಡಳಿತ ಆಗಲಿ ತಮ್ಮೆಲ್ಲರ ಜೊತೆ ಇದ್ದಾರೆ ಮತ್ತು ಯಾವುದೇ ರೀತಿ ಸರ್ಕಮ್ಸ್ಟಾನ್ಸ್ ಇರಲಿ ನಾವು ಹೆಲ್ಪ್ ಮಾಡೋಕ್ಕೆ ಮತ್ತು ಎಚ್ಚರಿಕೆ ನೀಡೋದ್ರಲ್ಲಿ ಆ, ಮುಂದೆ ಬರ್ತೀವಿ ಅಂತ ನಾನು.
ಸೊನ್ನ ಬ್ಯಾರೇಜಿಂದ ಇನ್ನು ಎಷ್ಟು ದಿನ ದಿವಸಗಳವರೆಗೆ ಗೇಟ್ ಕ್ಲೋಸ್ ಇದೆ ಅಥವಾ ಗೇಟ್ ಓಪನ್ ಇದೆ?
ಓಪನ್ ಅಥವಾ ಕ್ಲೋಸ್ ನಾವು ಟೈಮ್ಲಿ ಡಿಸಿಷನ್ ತಗೊಳ್ತೀವಿ. ಮೂರ್ನಾಲ್ಕು ತಾಸಿಗೆ ಸಿಚುವೇಶನ್ ಚೇಂಜ್ ಆಗ್ತಾ ಇರುತ್ತೆ. ಡಿ ಸಿ ಅವ್ರು ಹೇಳಿದಾಗೆ ಆ, ಬೆಳಗ್ಗೆ ವೀರ್ ಡ್ಯಾಮಲ್ಲಿ ಸ್ವಲ್ಪ ಡಿಸ್ಚಾರ್ಜ್ ಇತ್ತು, ಈಗ ಝೀರೋ ಆಗಿದೆ. ಈಗ ಉಜ್ಜಿನಿಯಿಂದಾನು ಬೆಳಗ್ಗೆ ಸ್ವಲ್ಪ ಜಾಸ್ತಿ ಇತ್ತು, ಈಗ ಕಡಿಮೆ ಆಗಿದೆ. ಸೊ ಎರಡು ಮೂರು ತಾಸಿಗೆ ಒಮ್ಮೆ ಅವರು ಸಿಚುವೇಶನ್ ನೋಡಿ ಗೇಟ್ಸ್ ಎಷ್ಟು ಓಪನ್ ಮಾಡಬೇಕು, ಎಷ್ಟು ಕ್ಲೋಸ್ ಮಾಡಬೇಕು, ನಮ್ಮೆಲ್ಲರ ಜೊತೆ ಡಿಸ್ಕಸ್ ಮಾಡಿನೇ ಡಿಸಿಷನ್ ತಗೊಳ್ತಾರೆ. ನಾವು ಮೇಂಟೈನ್ ಮಾಡೋದು ಪ್ರಯತ್ನ ಮಾಡ್ತೀವಿ, ಅಪ್ ಸ್ಟ್ರೀಮ್ ಆಗಲಿ ಡೌನ್ ಸ್ಟ್ರೀಮ್ ಆಗಲಿ.
ಸ್ಟೋರೇಜ್ ಎಷ್ಟಿದೆ ಮೇಡಮ್ ಈಗ ಸದ್ಯಕ್ಕೆ ಎಷ್ಟಿದೆ?